ಈ ವಾರದ ಕಿಚ್ಚನ ಪಂಚಾಯತಿ ಒಳಗೆ ಯಾರಿಗೆ ಶಿಕ್ಷೆ ಸಿಗ್ತೈತಿ ಮತ್ತು ಯಾರಿಗೆ ಮೆಚ್ಚುಗೆ ಸಿಗ್ತೈತಿ ಅನ್ನೋದ್ರ ಬಗ್ಗೆ ಮಾತಾಡೋಣ. ಮೊದಲನೇದಾಗಿ ನಾನು ಮೆಚ್ಚುಗೆಯ ಬಗ್ಗೆ ಮಾತಾಡೋದಾದ್ರೆ, ನನ್ನ ಪ್ರಕಾರ ನೋಡೋದಾದ್ರೆ ಈ ವಾರ ಒಳಗೆ ಯಾರೂ ಕೂಡ ಬೆಟರ್ ಪರ್ಫಾರ್ಮೆನ್ಸನ್ನು ಕೊಟ್ಟಿಲ್ಲ. ಯಾವ ಕಾರಣಕ್ಕಂದ್ರೆ ಒಂದು ಅಸುರಾಧಿಪತಿ ಮತ್ತು ಮನೆಗೆ ಒಂದು ರಾಣಿ ಪಟ್ಟ ಈ ರೀತಿಯಾದ ಒಂದು ಟಾಸ್ಕ್ಗಳು ಇದ್ದಾಗ ಒಂದು ಅಸುರಾಧಿಪತಿ ಆದವ ಅಸುರಾಧಿಪತಿಯಾಗಿ ಇರಲಿಲ್ಲ ಮತ್ತು ರಾಣಿ ಆದವಳು ರಾಣಿ ಥರನೇ ಇರಲಿಲ್ಲ. ಈ ಥರ ಒಂದು ಒಂದು ಇದನ್ನ ನೋಡಿದ್ವಿ ನಾವು ಸಿಚುವೇಶನನ್ನು ಮನೆ ಒಳಗೆ. ಅಂದ್ರೆ ಯಾರಿಗೆ ಏನು ಕೊಟ್ಟಿರಲ್ಲ ಅದನ್ನು ಅವರ ಮಾಡೋದ್ರೊಳಗೆ ಒಂದು ವಿಫಲತೆಯನ್ನು ಹೊಂದಿದಾರು ನನ್ನ ಪ್ರಕಾರ ಅನಿಸಿದ್ ನಾ ಹೇಳತ್ತೀನಿ. ಆನಂತರ ಒಂದು ಮೆಚ್ಚುಗೆಯ ಬಗ್ಗೆ ಮಾತಾಡೋದಾದ್ರೆ ನನ್ನ ಪ್ರಕಾರ rakshita ಅವರ ಒಂದು ಮೆಚ್ಚುಗೆಯ ಪಾತ್ರವನ್ನು ವಹಿಸಿರ ಅನಿಸ್ತು. ಯಾವ ಕಾರಣಕ್ಕಂದ್ರೆ ಎಲ್ಲಿ ಸಿಟ್ಟು ಮಾಡ್ಕೋಬೇಕಲ್ಲ ಅಲ್ಲಿ ಸಿಟ್ಟು ಮಾಡ್ಕೊಂಡಾರು, ಎಲ್ಲಿ ಕಾಮಿಡಿ ಆಗಿರ್ಬೇಕಲ್ಲ ಅಲ್ಲೇ ಕಾಮಿಡಿ ಆಗಿದಾರು. ಅಂದ್ರೆ ಮನಿ ಒಳಗೆ ಒಂದು ಪ್ರಸ್ತುತಿಯನ್ನ ತೋರ್ಸದಾರು. ನಾವು ಉದಾಹರಣೆಗೆ ನೋಡ್ರಿ, ಕಡೆ ಮಾಳು ಮತ್ತು ಸ್ಪಂದನ ಅವ್ರು ನೋಡ್ರ ಅವರ ಮನಿ ಒಳಗೆ ಅದಾರೋ ಇಲ್ಲೋ ಅನ್ನೋದನ್ನ ಡೌಟ, ಆ ಥರ ಅದಾರು. ಮತ್ತು ಒಂದನೇ ವಾರ gilli ಮತ್ತು kavya ಅವರ ಒಂದನೇ ವಾರ ಫುಲ್ ಇದ್ರೋಗಿದ್ರು. ಆನಂತರ ಎರಡನೇ ವಾರ ಬರ್ತಾ ಇದ್ದಂಗೆ ಅವರು ಕೂಡ ಡಲ್ಲ. ಅಂದ್ರೆ ಟೋಟಲ್ ಮನಿ ಒಳಗೆ ಇವರು ಬೆಸ್ಟ್ ಆಫ್ ಬೆಸ್ಟ್ ಅನಿಸುವಂಥ ಯಾರು ಕೂಡ ಇಲ್ಲ ಅನಿಸ್ತು ನನಗೆ ಈ ವಾರ ಒಳಗೆ. ಅದ್ರೊಳಗೆ ಇದ್ದಿದ್ರೊಳಗೆ rakshita ಅವರ ಒಂದು ಮಟ್ಟಿಗೆ ಚಲೋ ಕಾಣಿಸ್ರು. ಆನಂತರ ಒಂದು ವರ್ಸ್ಟ್ ಪರ್ಫಾರ್ಮೆನ್ಸನ್ನು ನೋಡೋದಾದ್ರೆ ನನ್ನ ಪ್ರಕಾರ ಹೇಳ್ತಾನು ಒಂದು cocroachsudhi ಅವರ. ಯಾವ ಕಾರಣಕ್ಕಂದ್ರೆ ಒಂದು ಅಸುರಾಧಿಪತಿ ಅನ್ನೋ ಒಂದು ಇದನ್ನು ಕೊಟ್ಟಾರಂದ್ರೆ ಅದನ್ನು ನಿಭಾಯಿಸ್ಬೇಕು ಅವರ. ಬಟ್ ಅದನ್ನು ನಿಭಾಯಿಸೋದು ಬಿಟ್ಟ ಎಲ್ಲೋ ಒಂಥರ ಜೋಕರ್ ಆದ್ರೆ ಅನಿಸ್ತು. ನಾವು ಪ್ರಮೋ ಒಳಗೆ ಅದನ್ನು ಕೂಡ ನೋಡಿದೆವು. ಅಂದ್ರೆ ಮನೆಯವರ ಹೇಳಿದಾರು ಒಂದು ಅಸುರಾಧಿಪತಿ ಅಸುರಾಧಿಪತಿ ಆಗಿರಲಿಲ್ಲ, ಎಲ್ಲೋ ಏನೋ ಜೋಕರ್ ಅನಿಸ್ದ ಅಂತೇಳಿ. ಅಂದ್ರೆ ಇದರ ಮಾತಿನ ಅರ್ಥ ಇಷ್ಟ, ಅಸುರಾಧಿಪತಿ ಆದವ ಅಸುರಾಧಿಪತಿ ಆಗಿರಲಿಲ್ಲ, ಮನೆಯ ರಾಣಿ ಅನಿಸ್ಕೊಂಡಾರ ಮನೆಯ ರಾಣಿ ಆಗಿರಲಿಲ್ಲ. ಈ ರೀತಿಯಾದ ಒಂದು ಸಿಚುವೇಶನನ್ನು ಈ ವಾರ ನಾವು ಮನೆಯೊಳಗೆ ನೋಡಿದ್ವು. ಈ ವಾರದ ಕಿಚ್ಚನ ಪಂಚಾಯತಿ ಒಳಗೆ ಚರ್ಚಿಸಬೇಕಾದ ವಿಷಯಗಳನ್ನು ನೋಡೋದಾದ್ರೆ ಮೊದಲನೇ ಚರ್ಚೆ ಮಾಡಬೇಕಾಗಿರೋ ವಿಷಯವನ್ನು ನೋಡೋದಾದ್ರೆ ನಾವು ಒಂದು rakshita ಅವರ ಒಂದು ಏನು ಅಡುಗೆ ಮಾಡತ್ತಿರಲ್ಲ, ಆ ಅಡುಗೆ ಒಳಗೆ ಒಂದು ಇದನ್ನ ಹಾಕ್ತಾರಲ್ಲ, ಆ ವಿಚಾರದ ಬಗ್ಗೆ ಏನಾರ ಚರ್ಚೆ ಆಗ್ಬೋದು ಭಾಳಷ್ಟು ರೀತಿ ಒಳಗೆ. ಯಾವ ಕಾರಣಕ್ಕಂದ್ರೆ ಅದು ಮನೆಯೊಳಗೆ ಭಾಳಷ್ಟು ರೀತಿಯ ಹೈಲೈಟ್ ಆಗಿತ್ತು. ಆನಂತರ ಎರಡನೆಯ ವಿಚಾರವನ್ನು ನೋಡೋದಾದ್ರೆ ನಾವು chandraprabha ಮತ್ತು ಸತೀಶ್ ಅವರ ನಡುವೆ ನಡೆದಂಥ ಒಂದು ಗಲಾಟೆಯ ವಿಚಾರ, ಅಂದ್ರೆ ಅವ್ರಿಗೂ ಯಾವ ರೀತಿಯ ಪ್ರಾಬ್ಲಮ್ ಆಗತ್ತವು ಮತ್ತು chandraprabha ಅವ್ರ ಹತ್ರೊಳಗೆ ಒಂದು ಮನೆಯೊಳಗಿನ ಗ್ಲಾಸ್ ಕೂಡ ಒಡೆದು ಹಾಕ್ತಾರೋ, ಈ ವಿಚಾರ ಕೂಡ ಡೆಫಿನೆಟ್ ಆಗಿ ಪ್ರ ಒಂದು ಇದನ್ನು ಮಾಡತ್ತಾರ. ನೋಡೋನು ಯಾವ ರೀತಿಯಾಗಿ ಈ ವಿಚಾರವನ್ನು ಮಾತಾಡ್ತಾರಂತೇಳಿ. ಮತ್ತು ಇನ್ನಷ್ಟು ವಿಚಾರಗಳನ್ನು ನೋಡೋದಾದ್ರೆ ಅಶ್ವಿನಿ ಗೌಡ ಅವರ ಮನೆಯೊಳಗೆ ಯಾವ ರೀತಿಯಾಗಿ ನಡ್ಕೊಂಡ್ರು ಇದೊಂದ, ಆನಂತರ ಜಾನ್ವಿಯ ನಿರ್ಧಾರಗಳು ತೆಗೆದುಕೊಂಡಿದ್ದ, ಈ ರೀತಿಯ ಎಲ್ಲ ರೀತಿಯ ಒಂದು ಇವುಗಳ ಇವು ಹೈಲೈಟ್ ಅದಾವು. ಇವುಗಳನ್ನು ಚರ್ಚೆ ಮಾಡೋದು ಬಹಳಷ್ಟು ಪಾಸಿಬಿಲಿಟಿ ಹೈ ಐತಿ. ನೋಡೋಣ ಕಿಚ್ಚ ಅವರ ಯಾವ ರೀತಿಯಾಗಿ ಈ ಈ ವಿಚಾರಗಳನ್ನ ಪ್ರಸ್ತುತಪಡಿಸ್ತಾರಂತೇಳಿ ಮುಂದಿನ ಇದ್ರ ಗುರ್ತಾಕೈತಿ. ಮುಂದಿನ ಇದ್ರ ಪ್ರಮೋ ಒಳಗೆ ಈ ವಿಚಾರಗಳು ಮಾತ್ರ ಒಂದು ಇವು ಹೈಲೈಟ್ ಅದಾವು. ಇವನ್ನಂತ್ರಿ ಡಿಸ್ಕಸ್ ಮಾಡತಾರ, ನನ್ನ ಪ್ರಕಾರ ಮಾಡತಾರ ಅನ್ಕೊಂಡನು. ನೋಡೋನು ಡಿಸ್ಕಸ್ ಮಾಡ್ರು ಆತು ಮಾಡ್ಲಿಲ್ಲೋ ಆತು, ನಾ ಎಲ್ಲ ಇದ್ರ ಡಿಸ್ಕಷನ್ ಮಾಡಿಕೊಟ್ಟೆ ನಿಮ್ಗೆ ಆಲ್ರೆಡಿ ಈ ವಿಚಾರಗಳ ಬಗ್ಗೆ.
ಆನಂತರ ಇನ್ನೊಂದು ವಿಚಾರ ಅಂದ್ರೆ ಅದ ಕಳಪೆ ಕೊಟ್ಟಿದ್ದ ಯಾರಿಗೆ ರಾಶಿಕಾ ಮತ್ತು ಮಂಜು ಭಾಷಿಣಿ ಅವರಿಗೆ ಕಳಪೆ ಕೊಟ್ಟಿದ್ದ ಈ ವಿಚಾರ ಕೂಡ ಪ್ರಸ್ತುತ ಪಡಿಸ್ತಾರೋ ಒಂದು ಪಂಚಾಯತಿ ಒಳಗ. ಇವಾಗಿದ್ದು ಟಾಪ್ ವಿಚಾರಗಳಂತ ಹೇಳ್ಬೋದು. ಆನಂತರ ಈ ವಾರ ಕಿಚ್ಚನ ಲುಕ್ ಬಗ್ಗೆ ಮಾತಾಡೋದಾರ ಅಲ್ಟಿಮೇಟ್ ಲೆವೆಲ್ ಲುಕ್ ಕಾಣತಾರೋ. ಮತ್ತು ಬರ್ತಾ ಇದ್ದಂಗನ ಅದು ನಡೆದಂಥ ಒಂದಷ್ಟು ಇನ್ಸಿಡೆಂಟ್ ಬಗ್ಗೆ ಕೂಡ ಮಾತಾಡ್ರು. ಅಂದ್ರೆ bigg boss ಮನೆಗೆ ಇದಾಗಿದ್ದ ಅಂದ್ರೆ ಅದರ ರಿಲೇಟೆಡ್ ಮಾತಾಡ್ರು. ಅಂದ್ರೆ ಯಾರು ಸಪೋರ್ಟ್ ಮಾಡಿದಾರೋ ಅವ್ರಿಗೆಲ್ಲ ಧನ್ಯವಾದ ಅಂತ ತಿಳಿಸ್ರು. ಈ ರೀತಿಯಾಗಿ ಕಿಚ್ಚನ ಪಂಚಾಯತಿ ಈ ವಾರ ಫುಲ್ ಖಡಕ್ ಆಗೋದೈತಿ. ನೋಡೋಣ ಯಾರಿಗೆ ಕಿಚ್ಚನ ಚಪ್ಪಾಳೆ ಸಿಗ್ತಾವು ಮತ್ತು ಯಾರಿಗೆ ಕಿಚ್ಚನಿಂದ ಒಂದು ಡಿಸಪಾಯಿಂಟ್ಮೆಂಟ್ ಸಿಗ್ತೈತಿ ಅಂತೇಳಿ ಈ ವಾರ ತಿಳ್ಕೊಳ್ಳೋಣ. ಇದಾಗಿತ್ತ ಕಿಚ್ಚನ ಪಂಚಾಯತಿಯ ಸುದ್ದಿಗೆ ವಿವರ. ಇದೇ ಥರ ನೀವು ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಲ್ಲ ಮತ್ತೆ.